ನಮಸ್ಕಾರ ರೀ ಎಲ್ಲಾ ದೊಡ್ಡ ಮಂದಿಗೆ. ಚೆನ್ನೈ ಸೋತ್ ಬಿಡತ್ರಿ ಮ್ಯಾಚ್. ಅವ್ರ ಹೋಮ್ ಗ್ರೌಂಡ್ ದಾಗ ಮ್ಯಾಚ್ ಐತಿ ಇವತ್ತ. ಹೋಮ್ ಗ್ರೌಂಡ್ ದಾಗ ಎಂತ ಫ್ಯಾನ್ಸ್ ಬಂದಿರ್ತಾರ, ಅವ್ರ ಮುಂದ ತಮ್ಮ ಮಾನ ಮರ್ಯಾದೆ ಎಲ್ಲಾ ತುಕ್ಕೊಂಡ್ಬಿಟ್ಟಾರ. ಒಂದ್ ತಡಗುನು ಮರ್ಯಾದೆ ಉಳ್ಸ್ಕೊಂಡಿಲ್ಲ ಇವ್ರ. ಆ ನಮನೆ ಬ್ಯಾಟಿಂಗ್ ಆತು, ಬಾಲಿಂಗ್ ಆತು, ಕೇಳಾಕ ಹೋಗ್ಬರ್ರಿ. ಬಾಲಿಂಗ್ ದಾಗ ಮುಖೇಶ್ ಕುಮಾರ್ ಅಂತ ಅದಾನ್ರಿ, ಅಪ್ಪೋ ಅವನ 50 ರನ್ ಹೊಡ್ಸ್ಕೊಂಡ್ಬಿಟ್ಟಾನ ಬಾಲಿಂಗ್ ದಾಗ. ಏ ಒಂದ್ ತಟಗು ಬಾಲಿಂಗ್ ಸರಿ ಹಾಕಿಲ್ಲ. ಚೆನ್ನೈದ್ ಪೂರ ಟೀಮ್ ಬರ್ಬಾದ್ ಆಗ್ಬಿಟ್ಟೈತಿ ಈ ಸಲ ಮಾತ್ರ, ಪೂರ ಬರ್ಬಾದ್. ಏನು ಒಂದ್ ತಟಗು ಮರ್ಯಾದಿನೇ ಇಲ್ಲ ಚೆನ್ನೈಗೆ, ಹಂಗಾಗ್ಬಿಟ್ಟೈತಿ. ಯಾಕಪ್ಪ ಅಂತಂದ್ರ 25 ರನ್ನಿಂದ ಸೋತಾರ DC ಕೈಲಿ. ನಮ್ ಕನ್ನಡಿಗ KL Rahul ನುಚ್ಚು ನೂರ್ ಮಾಡ್ಯಾನ ಅವ್ರ ಬಾಲ್, ಒಂದ್ ಬಾಲ್ ಬಿಟ್ಟಿಲ್ಲ. ಕಿಂಡಿ ಕಡಲ ಬ್ಯಾಟಿಂಗ್ ಆಡ್ಯಾನವ. 77 ರನ್ ಹೊಡ್ದಾನ, 77 ರನ್, 51 ಬಾಲಿಗೆ 77 ರನ್ ಹೊಡ್ದಾನ.
Oh my God.
ಕಿಂಡಿ ಕಡಲ ಬ್ಯಾಟಿಂಗ್ ಮಾಡ್ಯಾನವ. 3 6 6 4. ನೋಡಿದ್ರೆ ನೀವು ದುಮ್ಸ್ಯಾನ, ಮತ್ತ ಒಂದು 6, ಮತ್ತೊಂದು 4 6, ಬೆಂಕಿ ಬ್ಯಾಟಿಂಗ್ ಆಡ್ಯಾನ. ಅವನಂಗ ಬ್ಯಾಟಿಂಗ್ ಯಾರು ಆಡಿಲ್ಲ ಡೆಲ್ಲಿ ಒಳಗನ ಅಂತ ಯಾರು ಹೇಳ್ಕೊಳ್ಳಂತ ಬ್ಯಾಟಿಂಗ್ ಆಡಿಲ್ಲ. ಇದ್ರ ಚೆನ್ನೈದಂಕ್ರು ಮೊದ್ಲಕ ಕೇಳಕ್ ಹೋಗ್ಬೇಡ್ರಿ ನೀವು, ಯಾಕಂದ್ರೆ ಎಲ್ಲಾ ಬರೀ 6 7 8 ಹಿಂಗ ಔಟ್ ಆಗ್ಯಾವ ನೋಡ್ರಿ. ಇವತ್ತ ಮಧ್ಯಾಹ್ನ ಮ್ಯಾಚ್ ಇತ್ತ, 3:30 ಮ್ಯಾಚ್ ಚಾಲು ಆಗೈತಿ. ಇವ್ರು ಡೆಲ್ಲಿದ ಟಾಸ್ ಆತ, ಇವ್ರು ಕೊಟ್ರ ಬಾಳ್ ರನ್ ಹೊಡಿತಾರ ಅಂತ ತಾವ ಬ್ಯಾಟಿಂಗ್ ಬಂದಾರ ಅವ್ರ. ಬ್ಯಾಟಿಂಗ್ ಬಂದ್ ಕೇಸಿ ಚೆನ್ನೈದ್ರ ಬಾಲ್ ನುಚ್ಚು ನೂರ್ ಮಾಡಿ ಹೊಡೆದ್ರು ಅವ್ರ. ಒಂದ್ ತಡಗು ಉಳಿಸೇ ಅಲ್ಲ, ಮರ್ಯಾದಿನ ಉಳಿಸಿಲ್ಲ ಚೆನ್ನೈದ. ಹಂಗತ್ರ ಬ್ಯಾಟಿಂಗ್ ಮಾಡ್ಯಾರ ಇವ್ರು. ಫಸ್ಟಿಗೆ ಒಂದ್ ವಿಕೆಟ್ ಹೋತ. ಅದ ಒಂದನೇ ಓವರ್ದಾಗ ಏನ ಹೊಡ್ಯಾಕ್ ಹೋಗಿ ಅನಾವಶ್ಯಕ ಔಟ್ ಆದ. ಅವ ಏನ್ರ ನಿಂತಿದ್ರೆ 200 ರನ್ ಮ್ಯಾಗ ಹೊಡಿತಿದ್ರ ಅವ್ರ. ಮ್ಯಾಗುರ್ಕ್ ಸ್ವಲ್ಪ ಜಲ್ದಿ ಔಟ್ ಆದ. 4 ಬಾಲ್ ಡಾಟ್ ಆಡಿ 5ನೇ ಬಾಲ್ ವಿಕೆಟ್ ಹೋದ. ಇನ್ನ 6ನೇ ಬಾಲ್ ಸಿಂಗಲ್ ತೆಗೆದು 1ನೇ ಓವರ್ ಮುಗೀತ. ನಮ್ KL Rahul ಮಾತ್ರ ತಗೋ ದುಮ್ಸೇನ್ ಹೊಡ್ಯಾಕ್ ಚಾಲೂನ ಮಾಡಿದ. ಅವನಿಗೆ ಸಾಥ್ ಕೊಡಕ ಅಭಿಷೇಕ್ ಪೂರೆಲ್ ಅವನು ಚಲೋ ಬ್ಯಾಟಿಂಗ್ ಆಡಿದ. ಅವನು ಒಟ್ಟ 30 ರನ್ ಏನ್ ಹೊಡ್ದಾನ್ರಿ. ಒಂದ್ 6 ಒಂದ್ 4 4 ಏನ್ ಹೊಡೆದ ಔಟ್ ಆಗ್ಯಾನ ಅವನು. ಆಮೇಲೆ ಸ್ವಲ್ಪ ಪಾರ್ಟ್ನರ್ಶಿಪ್ ಅಕ್ಷರ ಪಟೇಲನು ಮೇಂಟೈನ್ ಮಾಡಿದ. 2 6 1 4 ಹೊಡೆದ ಅವನು ಒಂದ್ 25 ರನ್ ಸಮಥಿಂಗ್ ಹೊಡೆದಾನ. ಬಟ್ ಕಿಂಡಿ ಕಡಲ್ ಬ್ಯಾಟಿಂಗ್ ಮಾಡಿದ್ದ ಇವ್ರದೊಳಗ ಅಂತಂದ್ರ ನಮ್ KL Rahul, ಕನ್ನಡಿಗೆ KL Rahul ಎಲ್ಲಿ ಇರ್ತಾನ ಅಲ್ಲಿ ಪಕ್ಕ ವಿಕ್ಟ್ರಿ ಇದ್ದೇ ಇರ್ತ. ಕ್ಯಾಪ್ಟನ್ ಅಲ್ಲ ಆದ್ರೂ ಈ ಮ್ಯಾಚ್ ಗೆಲ್ಸ್ಯಾನ KL Rahul. Man of the match KL ರಾಹುಲ್ಗ ಬಂದೈತಿ. ಟೋಟಲ್ ಕ್ರಿಸ್ಟನ್ ಸ್ಟಬ್ಸ್ ಆಮೇಲೆ ಮತ್ತೆ ಇನ್ನೊಂದಿಬ್ರು ಪ್ಲೇಯರ್ ನಿಂತ ಕೇಸಿ ನಮ್ KL Rahul ಕಡೆತನ ನಿಂತ ಕೇಸಿ ಟೋಟಲ್ 183 ರನ್ ಹೊಡ್ದಾರ. ಅದ್ರಾಗ ಚೆನ್ನೈದ ಇತಿಹಾಸ ಐತ್ರಿ. 5 ವರ್ಷ ಆಯ್ತು ಈಗ. 5 ವರ್ಷದಾಗ 180 ಮ್ಯಾಚ್ ಚೇಸ ಮಾಡಿಲ್ಲ ಇವ್ರ. ಒಂದ್ ಮ್ಯಾಚ್ ಗೆದ್ದಿಲ್ಲ. 180 ಮ್ಯಾಗ ಹೊಡೆದಿದ್ದ ಒಂದ್ ಮ್ಯಾಚ್ ಗೆದ್ದಿಲ್ಲ ಇವ್ರು ಹೊಳ್ಳಿ ಹೊಡೆದ. ಮೊನ್ನೆ ನಮ್ಮ RCB ಕೈಯಾಗನು 50 ರನ್ ಇಲ್ಲೇ ಸೋತಾರ. 196 ಹೊಡೆದಿದ್ರು ಅವ್ರು. ಇವ್ರು 50 ರನ್ ಸೋತ ಸುಣ್ಣ ಆಗಿ ಹೋಗ್ಬಿಟ್ರ ಇವ್ರು. ಒಂದ್ ಬ್ಯಾಟಿಂಗ್ ಆಡಕ್ ಬರಲ್ಲ, ಒಂದ್ ಬಾಲಿಂಗ್. ಪತಿರಾಣ ಕೇಳಬೇಡ್ರಿ ನೀವು, ಇವತ್ತು ಮಾತ್ರ ಬಾಳ ಎಕ್ಸ್ಪೆನ್ಸಿವ್ ಆಗ್ಯಾನವ. 40 ರನ್ ಸನಿಯ ಕೊಡ್ಸ್ಕೊಂಡನವ.
ಒಂದು ವಿಕೆಟ್ ಕಾಲಮ್ ಒಳಗ ಜಡೇಜಾ ಒಬ್ಬ ಅದಾನ, ನೂರ್ ಒಬ್ಬ ಅದಾನ, ಆಮೇಲೆ ಪತಿರಣ ಒಬ್ಬ, ಮೂರ್ ವಿಕೆಟ್. ಆಮೇಲೆ ಇನ್ನೊಂದು ಹುಲಿ ಏನ ಐತಲ್ರಿ, ಅದ ಮ್ಯಾಚ್ ಫಿಕ್ಸಿಂಗ್ ಮಾಡುವಂತ ಹುಲಿ, ಎರಡ್ ವಿಕೆಟ್ ಹೋಗದೈತಿ ಖಲೀಲ್ ಅಹ್ಮದ್. ಅಟ್ರಾಗ ಚಲೋ ಬಾಲಿಂಗ್ ಅದನ್ನ ಮಾಡೈತಿ. ಮತ್ ಈಗ ಅದನ್ನು ಚಲೋ ಬಾಲಿಂಗ್ ಮಾಡೈತಿ ಅಂತ ಹೇಳ್ಬೇಕ್. ಮತ್ತ ಹೇಳ್ಲಿಕ್ಕಂದ್ರ ನೀವು ಒಪ್ಪಲ್. ನೀವು ಏನ ಒಟ್ಟ ಚಲೋ ಆಡ್ಯಾರ. ಬಾಲಿಂಗ್ ಮಾತ್ರ ತಟ್ ಬಾಲಿಂಗ್. ಬ್ಯಾಟಿಂಗ್ ಬಂದ್ರಿ, ಬ್ಯಾಟಿಂಗ್ ಬಂದಾರ. ನಾವ್ ಇನ್ನ ಮುಗೀತು, ಹೊಡಿತಾರ 180 ಇವತ್ತ, ಇತಿಹಾಸ ಮುರಿದಾರ ಇವತ್ತಂತ ನಾವ್ ಅನ್ಕೊಂಡಿವಿ. ಬಟ್ ಒಂದನೇ ಓವರ್ದಾಗ ವಿಕೆಟ್, ಮೂರನೇ ಓವರ್ದಾಗ ವಿಕೆಟ್, ಐದನೇ ಓವರ್ದಾಗ ವಿಕೆಟ್. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಶಿವಮ್ ದುಬೆ ಕರ್ಸ್ಯಾರ. ಅದು ಹುಲಿ ಬರೀ 18 ರನ್ ಅಷ್ಟ ಹೊಡೆದೈತಿ. 15 ಬಾಲ್ ಆಡಿ 18 ರನ್ ಹೊಡೆದೈತಿ, ಒಂದ್ ಸಿಕ್ಸ್, ಒಂದ್ ಫೋರ್. ಅವ್ರದ್ರಾಗ ಚಲೋ ಆಡಿದ್ದಂದ್ರ ವಿಜಯ್ ಶಂಕರ್ ಒಬ್ಬನ. ಅವನ 51 ಬಾಲ್ ಆಡಿ 69 ರನ್ ಹೊಡೆದಾನ. ಅಂತ ಏನ್ ಬ್ಯಾಟಿಂಗ್ ಆಡಿಲ್ಲ. ಬಟ್ ಇದ್ದಿದ್ರಾಗ ಸ್ವಲ್ಪ ಉತ್ತಮ ಕಾಲ ಅಂತಂದ್ರ ಅವನ ಅವ ಒಬ್ಬನ. ಜಡೇಜಾ ಬಂದ, ಜಡೇಜಾನು ಔಟ್. ಮೂರ್ ಬಾಲಿಗೆ 2 ರನ್ ಹೊಡೆದ, ಅವನು ಔಟ್ ಆದ. ಆಮೇಲೆ ಧೋನಿ ಬಂದ. ಧೋನಿ ಮತ್ತೆ ಅವ್ರ ಅಭಿಮಾನಿ ಫ್ಯಾನ್ಸ್ ಗಳೆಲ್ಲ ಬಂದಿರ್ತಾರ ಧೋನಿ ಬ್ಯಾಟಿಂಗ್ ನೋಡ್ಬೇಕಂತ. ಮತ್ ಧೋನಿ ಬರ್ಲಿಕ್ಕ ಹೆಂಗ ಅನ್ಸುತ್ತ? ಬಂದ, ಅವನು ವಯಸ್ಸಾಗೈತಿ, ಸೊಕಾಸ ಸಿಂಗಲ್ ಸಿಂಗಲ್ ಸಿಂಗಲ್, ನಡ್ಬರ್ಕ್ ಒಂದ್ ಸಿಕ್ಸ್, ಒಂದ್ ಫೋರ್ ಅಷ್ಟ, ಮತ್ತೇನಿಲ್ಲ. ಟೋಟಲ್ 26 ಬಾಲ್ ಆಡ್ಯಾನ. 26 ಬಾಲ್ ಆಡಿ 30 ರನ್ ಹೊಡ್ದ. ಅದ ನಮ್ ವಿರಾಟ್ ಕೊಹ್ಲಿ ಹೊಡೆದಿದ್ನಪ್ಪ ಅಂತಂದ್ರ 26 ಬಾಲ್ ಆಡಿ 30 ರನ್, ಏ ಸ್ಲೋ ಬ್ಯಾಟಿಂಗ್ ಐತಿ, ಸ್ಟ್ರೈಕ್ ರೇಟ್ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಮಾತಾಡ್ತಿದ್ರು ಇವ್ರ. ಬಟ್ ಈಗ ಧೋನಿ ಹೊಡ್ದಾನಲ್ಲ, ಅವ್ರದ್ದು ಹಣೆ ಬರ ಅವ್ರದ ಗೊತ್ತ. ನೋಡ್ರಿ, ಟೋಟಲ್ 25 ರನ್ ಗೆದ್ದಾರ ಇವತ್ತ DC ದವ್ರ. ಪಾಯಿಂಟ್ಸ್ ಟೇಬಲ್ ಒಳಗ ನಂಬರ್ 1 DC. ಇವ್ರು ಚೆನ್ನೈದವ್ರು ನೋಡ್ರಿ, ತಲಾ ಫಾರ್ ರೀಸನ್ ಎಂಟನೇ ಸ್ಥಾನಕ್ಕೆ ಹೋಗ್ಯಾರ ಇವ್ರ. ಮೈನಸ್ ಹೋಗೈತಿ ಸ್ಟ್ರೈಕ್ ರೇಟ್ ಇವ್ರದ. ಆದ್ರೆ ಇವತ್ತು ಚೆನ್ನೈ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ನೋಡ್ರಿ. ಈ ಒಂದ್ ಮ್ಯಾಚ್ ನಡೀತೈತಿ ಪಂಜಾಬ್ ಮತ್ತ ರಾಜಸ್ಥಾನ. ಯಾವ್ದ್ ಮ್ಯಾಚ್ ಗೆಲ್ಲತ್ತಂತ ಕಮೆಂಟ್ ಮಾಡ್ರಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ.